ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೀವು ವಿಡಿಯೋದಲ್ಲಿ ಕಾಣ್ತಾ ಇರುವಂಥದ್ದು ನನ್ನದೇ ಆದ ತೋಟ. ಈ ತೋಟದ ಬಗ್ಗೆ ಈ ಹಿಂದೆಯೇ ತಮಗೆ ಹೇಳಿದ್ದೆ ಸ್ನೇಹಿತರೆ. ಈ ಮೇಲ್ಗಡೆ ಒಂದು ಪ್ಲಾಟ್ನಲ್ಲಿ ನಾನು ಅಡಿಕೆ, ತೆಂಗು ಮತ್ತು butterfruit ಗಿಡಗಳನ್ನ ಹಾಕಿದ್ದೆ. ಅವು 4 ವರ್ಷದವು. ಈಗ ಕೆಳಗಡೆ ಪ್ಲಾಟ್ನಲ್ಲಿ ನಾನು ಗುಂಪು ಬಾಳೆ ಹಾಕಿದ್ದೀನಿ. ಮಧ್ಯ ಮಧ್ಯ ತೆಂಗಿನ ಸಸಿಗಳಿವೆ. ತೆಂಗಿನ ಸಸಿಗಳಿಗೆ 2 ವರ್ಷ ಆಗಿದೆ. ಗುಂಪು ಬಾಳೆ ಈಗ ಹಾಕಿ ನಾನು 3 ತಿಂಗಳಾಗಿದೆ. ಗುಂಪು ಬಾಳೆ ಅಂದರೆ ಸ್ನೇಹಿತರೆ, ಒಂದೊಂದೇ ಗೆಡ್ಡೆಗಳನ್ನ ಹಾಕ್ತಾರೆ ಅಥವಾ ಒಂದೊಂದೇ ಸಸಿಗಳನ್ನ ಇಡ್ತಾರೆ. ನಾನು ಹಾಗೆ ಮಾಡಲಿಲ್ಲ. ಒಂದೊಂದು ಗುಂಡಿನಲ್ಲೂ ಕೂಡ 3 ಸಸಿ, 4 ಸಸಿ, 2 ಸಸಿ ಏಲಕ್ಕಿ ಬಾಳೆ ಸಸಿಗಳನ್ನು ಹಾಕಿರುವಂಥದ್ದು. ಯಾತಕ್ಕೆ ಅಂತ ಹೇಳಿದ್ರೆ, ಇದು ಒಂದು ವಿನೂತನವಾದ ಹೊಸ ಪ್ರಯೋಗ ಮಾಡೋಣ ಅನ್ನೋ ದೃಷ್ಟಿಯಿಂದ ಹಾಕಿದ್ದೀನಿ ಸ್ನೇಹಿತರೆ. ಹಿಂದೆ ಒಂದೇ ಗುಂಡಿಗೆ ಎರಡೆರಡು ಹಾಕಿ ಬೆಳೆದಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಸರಿ ಈ ಥರ ಹಾಕಿದ್ದೀನಿ. ನೋಡೋಣ ಸ್ನೇಹಿತರೆ, ಇದು ಒಂದು ಹೊಸ ಪ್ರಯೋಗ. ಇದು ಬಾಳೆಗೊನೆ ಬಿಟ್ಟ ತಕ್ಷಣ ಇದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ.
ಏನು 870?
ಯಾವ ರೀತಿ ಈ ಪ್ರಯೋಗ ಯಶಸ್ವಿ ಆಯಿತು, ಎಷ್ಟು ಯಶಗೂಡಿತು, ಎಷ್ಟು ಅನುಕೂಲ ಆಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ.
ಕಮ್ಮಿ ಆಯ್ತಾ? ಯಾಕೆ ಜಾಸ್ತಿ ಮಾಡ್ಬಿಟ್ಟಾರಲ್ಲ?
ಯಾಕೆಂದರೆ ವ್ಯವಸಾಯ ಯಾವಾಗಲೂ ಒಂದು ಪ್ರಯೋಗಾತ್ಮಕವಾಗಿರಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಾಡ್ತಾ ಇರ್ತಕ್ಕಂಥದ್ದು.
ಫೋಟೋ ಹಾಕ್ಬಿಟ್ರಿ ಅಂತ.
ನೋಡೋಣ ಸ್ನೇಹಿತರೆ, ಇದು ಯಾವ ರೀತಿ ಫಲ ಕೊಡುತ್ತೆ ನನ್ನ ಈ ಹೊಸ ಯೋಜನೆ, ಹೊಸ ಪ್ರಯೋಗ ಅಂತ ಹೇಳಿ. ಈಗ ನಾನು ಗುಂಪು ಬಾಳೆಗಳಿಗೆ ಸ್ನೇಹಿತರೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಕೆರೆ ಗೋಡು ಮಣ್ಣನ್ನು ಸ್ಟಾಕ್ ಮಾಡಿಕೊಂಡು ಓಡಿಸ್ತಾ ಇದ್ದೀನಿ. ಹೇಗಿದ್ದರೂ ಮಂಡ್ಯ ಜಿಲ್ಲೆಗೆ KRS ನೀರಿರಲಿಲ್ಲ ಈ ಸರಿ. ಜೊತೆಗೆ ಬರ ಬಂದು ಮಳೆನೂ ಹೊಡಿಲಿಲ್ಲ 9 ತಿಂಗಳಿಂದ, 8-9 ತಿಂಗಳಿಂದ ಮಳೆನೂ ಇರಲಿಲ್ಲ. ಕೆರೆಯೆಲ್ಲ ಬತ್ತೋಗ್ಬಿಟ್ಟಿತ್ತು. ಆದ್ದರಿಂದ ಕೆರೆಯಲ್ಲಿರ್ತಕ್ಕಂಥ ಗೋಡು ಮಣ್ಣುಗಳನ್ನೆಲ್ಲ ತುಂಬ ಜನ ಅವರವ್ರ ಗದ್ದೆಗಳಿಗೆ ಹೊಡ್ಕೊಂಡ್ರು. ಅದೇ ರೀತಿ ನಾನು ಕೂಡ ಇಲ್ಲಿ ಸ್ಟಾಕ್ ಮಾಡಿದ್ದೀನಿ. ಈ ಸ್ಟಾಕ್ ಮಾಡಿರ್ತಕ್ಕಂಥ ಕೆರೆ ಗೋಡು ಮಣ್ಣನ್ನು ಈಗ ನಾನು ಬಾಳೆ ಗುಂಡಿಗಳಿವೆಯಲ್ಲ, ಒಂದೊಂದು ಗುಂಡಿಲಿ 2, 3, 4 ಬಾಳೆ ಸಸಿಗಳಿವೆ. ಆ ಸಸಿಗಳಿಗೆ ಕೆಲಸದ ಆಳುಗಳನ್ನ ಮಾಡಿ ಆ ಗೋಡು ಮಣ್ಣನ್ನು ತುಂಬಿಸಿ ಒಂದೊಂದು ಬುಡಕ್ಕೂ 2, 3, 4 ಬಾಂಡ್ಲಿಗಳನ್ನ ಗೋಡು ಮಣ್ಣು ಹಾಕಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾತಕ್ಕೆ ಈ ಗೋಡು ಮಣ್ಣು ಹಾಕಿಸ್ತಾ ಇದ್ದೀನಿ ಅಂದರೆ, ಈ ಗೋಡು ಮಣ್ಣಿಂದ ಏನು ಪ್ರಯೋಜನ ಅಂತ ಹೇಳಿದರೆ ಸ್ನೇಹಿತರೆ, ನೀವು ಹೆಚ್ಚಿಗೆ ಗೊಬ್ಬರನೇ ಕೊಡಬೇಕಾಗಿಲ್ಲ. ಈ ಗೋಡು ಮಣ್ಣಲ್ಲಿ ಅಷ್ಟೊಂದು ಫಲವತ್ತತೆ ಇರ್ತದೆ, ಅಷ್ಟೊಂದು ಪವರ್ ಇರುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ 4 ಸಸಿಗಳು ಕಾಣ್ತಾ ಇವೆ. 1, 2, 3, 4 ಸಸಿಗಳು ಕಾಣ್ತಾ ಇವೆ. ಇವು 3 ತಿಂಗಳ ಸಸಿಗಳು. ಇದೇ ರೀತಿ ಪ್ರತಿ ಗುಂಡಿನಲ್ಲೂ ಹಾಕಿದ್ದೀನಿ. ಕೆಲವುದ್ರಲ್ಲಿ 2 ಹಾಕಿದ್ದೀನಿ, ಕೆಲವುದ್ರಲ್ಲಿ 3 ಹಾಕಿದ್ದೀನಿ ಅಷ್ಟೇ. ಈಗ ನೋಡಿ, ಇಲ್ಲಿ ನಾನು ಕಳೆ ಕಿತ್ತಿಲ್ಲ. ಯಾತಕ್ಕೆ ಅಂದರೆ ಕೀಳಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನು ಹಾಗೇ ಬಿಟ್ಟಿದ್ದೀನಿ ಪ್ರಯೋಗ ಮಾಡೋದಕ್ಕೋಸ್ಕರ. ಯಾಕೆಂದರೆ ಮೇಲಿನ ಸೂರ್ಯನ ಕಿರಣಗಳು ಬಿದ್ದಷ್ಟು ನೇರವಾಗಿ ಭೂಮಿಗೆ ಬಿದ್ದರೆ ಮಣ್ಣಲ್ಲಿರ್ತಕ್ಕಂಥ ಮೈಕ್ರೋ ಆರ್ಗಾನಿಸಮ್, ಸೂಕ್ಷ್ಮ ಜೀವಾಣುಗಳು ಎಲ್ಲ ಸತ್ತೋಗ್ಬಿಡ್ತವೆ. ಅದರಿಂದ ಮೇಲಿನಿಂದ ಬಿಸಿಲು, ಸೂರ್ಯನ ಕಿರಣಗಳು ಮಣ್ಣಿಗೆ ಸೋಕದೇ ಇರಲಿ ಅಂತೇಳಿ ಕಳೆನ ಹಾಗೆ ಬಿಟ್ಟಿದ್ದೀನಿ ಸ್ನೇಹಿತರೆ. ಕಳೆಯಿಂದ ಬೆಳೆಗೇನು ಹಾನಿ ಇಲ್ಲ. ಆದರೆ ಎಲ್ಲ ಬೆಳೆನಲ್ಲೂ ಹಾಗೆ ಮಾಡೋಕ್ಕಾಗಲ್ಲ. ಆದರೆ ತೋಟಗಾರಿಕೆ ಬೆಳೆನಲ್ಲಿ, ಅದರಲ್ಲೂ ಬಾಳೆ, ತೆಂಗು, ಅಡಿಕೆ ಇಂಥ ಬೆಳೆಗಳಲ್ಲಿ ತಪ್ಪೇನಾಗೋದಿಲ್ಲ. ಕಳೆನ ಹೀಗೆ ಬಿಟ್ಟರೂ ಏನು ತೊಂದರೆ ಇಲ್ಲ. ಇನ್ನೂ ಹೆಚ್ಚಾಗಿ ಸಮೃದ್ಧಿಯಾಗುತ್ತೆ, ನೆಲ ಮಣ್ಣು ಫಲವತ್ತತೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಹಾಗೆ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಜೊತೆಗೆ soilcarbon ಜಾಸ್ತಿ ಆಗುತ್ತೆ. soilcarbon ಜಾಸ್ತಿ ಆದರೆ ಮಣ್ಣಿನ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ. ಮಣ್ಣಿನ ಫರ್ಟಿಲಿಟಿ ಜಾಸ್ತಿ ಆದರೆ ಇಳುವರಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈಗ ನಾವು ಏನೇ ಗೊಬ್ಬರ ಕೊಟ್ಟರು ಕೆಲವು ಹೊಸ ಮಣ್ಣನ್ನು ಹಾಕಿದಾಗ, ಹೊಸ ಮಣ್ಣು ಈ ನೆಟ್ಟಿರೋ ಜಾಗಗಳಿಗೆ ಬಂದು ತುಂಬಿದಾಗ ಅದಕ್ಕೆ ಹೊಸದಾದ ಒಂದು ಪವರ್ ಬರುತ್ತೆ ಭೂಮಿಗೆ. ಮತ್ತು ಈ ಗೊಬ್ಬರ ಏನು ಕೆಲಸ ಮಾಡುತ್ತೆ ಅಷ್ಟೇ ಕೆಲಸನ ಈ ಕೆರೆ ಗೋಡು ಮಣ್ಣು ಮಾಡುತ್ತೆ ಸ್ನೇಹಿತರೆ. ಯಾಕೆಂದರೆ ಇದು ನೀರಲ್ಲಿ ಜಲಚರಗಳ ಮೂಲಕ ಅದರ ಎಕ್ಸ್ಕ್ರೆಷನ್ ಇರ್ತದಲ್ಲ, ಆ ಎಕ್ಸ್ಕ್ರೆಷನ್ ಎಲ್ಲ ಬಂದು ಅಲ್ಲಿ ಗಿಡ ಬಳ್ಳಿಗಳು, ಜಲಚರಗಳು ಸೋತು ಸತ್ತು ಕೊಳೆತು ಅದು ಒಂಥರ ಅಂಟು ರೂಪಕ್ಕೆ ಬಂದ್ಬಿಟ್ಟು ಗೋಡಾಗ್ಬಿಟ್ಟಿರುತ್ತೆ.
ಓ ಮಂಡಿಲಿ ತಗೊಂಬತ್ತೀನಿ.
ಆ ಅಂಟು ರೂಪದ ಗೋಡು ಮಣ್ಣನ್ನೇ
ಆನ್ಲೈನ್ ಬುಕ್ಕಿಂಗ್ ಯಾಕೆ? ಆನ್ಲೈನ್ ಬುಕ್ಕಿಂಗ್ ಮಾಡ್ರೆ ಬರ್ತವೆ.
ನಾವು ಇದು ಗೊಬ್ಬರ ಆಗುತ್ತೆ ಅಂತೇಳಿ ಬಳಸೋದು. ಈ ಗೋಡು ಮಣ್ಣಿನಲ್ಲಿ ನಿಜವಾಗ್ಲೂ ಅಂಥ ಪವರ್ ಇದೆ ಸ್ನೇಹಿತರೆ.
ಅದೇ ಈಗ.
ನೀವು ಗೋಡು ಮಣ್ಣನ್ನು ಹೊಸದಾಗಿ ಪ್ರತಿ ವರ್ಷವೂ ಹಾಕಿಸ್ತಾ ಹೋದರೆ ನೀವು ಗೊಬ್ಬರ ಕೊಡಬೇಕಾದಂಥ ಅವಶ್ಯಕತೆಯೇ ಇಲ್ಲ ತೋಟದ ಬೆಳೆಗಳಿಗೆ. ಈ ಕಾರಣದಿಂದ ನಾನು ಈ ಗೋಡು ಮಣ್ಣನ್ನು ಹಾಕಿಸ್ತಾ ಇದ್ದೀನಿ. ಸಾಧ್ಯವಾದಷ್ಟು ನಿಮಗೂ ಅವಕಾಶವಾದರೆ ಈ ರೀತಿ ಗೋಡು ಮಣ್ಣನ್ನು ಹಾಕಿಸಿ ಸ್ನೇಹಿತರೆ. ಪ್ರತಿ ಬುಡಗಳಿಗೂ ಹಾಕಿ ಮುಚ್ಚಿ, ಹೊಸ ಮಣ್ಣು ಬಂದಾಗ ಹೊಸ ಪವರು ಅದಕ್ಕೆ ಬರುತ್ತೆ, ಮಣ್ಣಿನಿಂದ ಹೊಸ ಪವರ್ ಬರುತ್ತೆ. ಯಾಕೆಂದರೆ ಈ ಹಳೆ ಮಣ್ಣಿನಿಂದ ಹಿಂದೆ ಎಲ್ಲ ನಾವು ಕೆಮಿಕಲ್ ಕೃಷಿ ಮಾಡಿ, ರಾಸಾಯನಿಕ ಕೃಷಿ ಮಾಡಿ ಜೀವಸತ್ವವನ್ನು ಕಳ್ಕೊಬಿಟ್ಟಿದೆ. ಯಾವುದು ಮಣ್ಣಿನ ಸತ್ವ ಎಲ್ಲ ಕಳೆದೋಗಿದೆ. ಆ ಕಳೆದೋಗಿರೋದನ್ನು ರೀಫಾರ್ಮ್ ಮಾಡಬೇಕಾದ್ರೆ, ರೀಆರ್ಗನೈಸ್ ಮಾಡಬೇಕಾದ್ರೆ ನಾವು ಈ ರೀತಿ ಹೊಸ ಮಣ್ಣನ್ನು ಕೂಡ ಮಧ್ಯ ಮಧ್ಯೆ ಸೇರಿಸ್ತಾ ಬರಬೇಕು. ಆಗ ಬಹಳ ಬೇಗ ಫರ್ಟಿಲಿಟಿ ಬರುತ್ತೆ. ಅದಕ್ಕೋಸ್ಕರ ಈ ಗೋಡು ಮಣ್ಣನ್ನು ಹಾಕಿಸ್ತಾ ಇದ್ದೀನಿ ಸ್ನೇಹಿತರೆ. ತಾವು ಕೂಡ ಅವಕಾಶವಾದರೆ ಹಾಕಿಸಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು. ಮತ್ತು ಈ ಗೋಡು ಮಣ್ಣು ಹಾಕ್ಸೋದ್ರಿಂದ ಪ್ರಯೋಜನ ಏನಾಯಿತು, ಯಾವ ರೀತಿ ಫಲ ಬಂತು ಅನ್ನೋದನ್ನು ಆ ಫಲ ಬಂದಾಗ ಗೊನೆಗಳನ್ನ ನಾನು ತೋರಿಸ್ತೀನಿ ಸ್ನೇಹಿತರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಹಿಂದೆನೂ ಕೂಡ ಎರಡೆರಡು ಗಿಡಗಳನ್ನು ಒಂದೊಂದು ಗುಂಡಿಗೆ ಹಾಕಿ ಬೆಳೆದಿದ್ದೆ, ಚೆನ್ನಾಗೇ ಬಂದಿತ್ತು. 15 kg ಒಂದೊಂದು ಗೊನೆಯಲ್ಲಿ, 16 kg, 14 kg, 13 kg ಹೀಗೆಲ್ಲ ಬಂದಿದ್ದು. ಆದರೆ ಆವರೇಜ್ 12 kg ಬರುತ್ತೆ ಏಲಕ್ಕಿ ಬಾಳೆನಲ್ಲಿ. ಇದು ಏಲಕ್ಕಿ ಬಾಳೆ 3 ತಿಂಗಳಾಗಿದೆ. 3 ತಿಂಗಳಿಗೆ ನಾನು ಏನು ಯಾವುದೇ ಕೆಮಿಕಲ್ ಗೊಬ್ಬರ ಕೊಟ್ಟಿಲ್ಲ. ಬರೀ ನೋಡಿ ಇಲ್ಲಿ 4 ಗಿಡ ಒಂದೇ ತಾವಿವೆ, ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ. ಇದಕ್ಕೆ ನಾನು ಬರೀ ಜೀವಾಮೃತ, ಆಮೇಲೆ ಪಂಚಗವ್ಯ, ಆಮೇಲೆ ಡಿಕಂಪೋಸರ್ ದ್ರವ ಇಷ್ಟನ್ನು ಮಾತ್ರ ಬಿಟ್ಟಿರ್ತಕ್ಕಂಥದ್ದು. ಯಾವುದೇ ಕೀಟಗಳಿಗೆ ಔಷಧಿ ಸಿಂಪಡಣೆ ಇವಾಗ ಇಲ್ಲಿವರೆಗೂ ಮಾಡಿಲ್ಲ, ಅದರ ಅವಶ್ಯಕತೆ ಇಲ್ಲ. ಸದ್ಯದಲ್ಲಿ ಯಾವ ಅವಶ್ಯಕತೆಯೂ ಕಾಣ್ತಾನೂ ಇಲ್ಲ. ನೋಡೋಣ ಸ್ನೇಹಿತರೆ. ಅದಕ್ಕೋಸ್ಕರನೇ ಗೋಡು ಮಣ್ಣು ಹಾಕಿಸ್ತಾ ಇದ್ದೀನಿ. ಗೋಡು ಮಣ್ಣು ಹಾಕ್ಸಿದ್ರೆ ಗೊಬ್ಬರ ಕೊಟ್ಟಷ್ಟೇ ತುಂಬ ಚೆನ್ನಾಗಿ ಫಲವತ್ತಾಗಿ ಬರುತ್ತೆ. ಆಮೇಲೆ ಸ್ನೇಹಿತರೆ, ಈಗ ಇದ್ರದ ಮೇಲ್ಗಡೆ ಆದಂಥ ಪ್ಲ್ಯಾಟು ಅದು 4 ವರ್ಷ ಆಗಿದೆ. ಅಲ್ಲಿ ನಾನು ಅಡಿಕೆ, ತೆಂಗು, butterfruit ಗಿಡಗಳನ್ನ ಹಾಕಿದ್ದೀನಿ. ಇಲ್ಲಿ ಇದು ಈ ಬಾಳೆ ಜೊತೆಯಲ್ಲಿ ಇರ್ತಕ್ಕಂಥದ್ದು 2 ವರ್ಷದ ತೆಂಗಿದು. ಇವೆಲ್ಲ 2 ವರ್ಷದ ತೆಂಗು ಸ್ನೇಹಿತರೆ. ಬಾಳೆ ಗಿಡಗಳು, ಗುಂಪು ಬಾಳೆ ಇವು 3 ತಿಂಗಳವು. ನೋಡಿ, 3 ತಿಂಗಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಅಲ್ಲದೆ ಈಗ ಮೊನ್ನೆ ಒಂದು ವಾರದಿಂದ ಒಂದೆರಡು ಸರಿ ಮಳೆ ಬಂತು. ಆ ಮಳೆ ಬಂದದಕ್ಕೆ ತುಂಬ ಹೊಸ ಕಳೆ ಜೀವೋತ್ಸಾಹದಿಂದ ಹುಟ್ಟಿತಾ ಇವೆ, ಚೈತನ್ಯಶೀಲವಾಗ್ತವೆ. ಯಾವಾಗ ಮಳೆ ನೀರು ಆ ಸುಳಿಗಳಿಗೆ ಬೀಳ್ತವೋ, ಚಿಗುರುಗಳಿಗೆ ಸುಳಿಗಳಿಗೆ ಇಳಿತವೋ, ಆಗ ಗಿಡಗಳು ಹೊಸ ಕಳೆಯಿಂದ ಕಳೆ ತುಂಬಿಕೊಂಡು ನಳನಳಿಸ್ತವೆ. ನೋಡಿ, ಈ ರೀತಿ ನಳನಳಿಸ್ಬೇಕಾದ್ರೆ ನಾವು ಭೂಮಿಗೆ ಬುಡಕ್ಕೆ ಎಷ್ಟೇ ನೀರು ಕೊಟ್ಟರೂ ಆಗಲ್ಲ. ಅದಕ್ಕೆ ನಾವು ಸಹಜವಾದ ಮಳೆನೇ ಬೇಕು. ಮಳೆಯಿಂದ ಇಳೆ ಬೆಳಗುತ್ತೆ ಅಂತ ಹೇಳೋದು ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಇದು butterfruit ನೋಡಿ, 3 3 4 4 ಒಂದೊಂದು ಗೊಂಚಲಲ್ಲಿ ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ ಸ್ನೇಹಿತರೆ. ಇದು 4 ವರ್ಷದ ಗಿಡ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ಒಂದೊಂದು ಗೊನೆನಲ್ಲೇ 3 4, ಒಂದೊಂದು ರೆಂಬೆನಲ್ಲಿ 20 30. ನಾನು ಸಾವಿರ ಬಿಟ್ಟಿದ್ದೀನಿ, ಯಾತಕ್ಕೆ ಅಂದರೆ ಜಾಸ್ತಿ ಉದ್ದ ಆಗಬಾರ್ದು ಅಂತೇಳಿ, ಛತ್ರಿ ಆಕಾರದಲ್ಲಿ ಬರಲಿ ಅಂತ. ಆ ಸಾವಿರದ್ರೂ ಕೂಡ ಉಳಿಕೆ ರೆಂಬೆನಲ್ಲಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಇಯರಿಂದ ತುಂಬ ಬರುತ್ತೆ. ಇದು ಛತ್ರಿ ಆಕಾರದಲ್ಲಿ ಹರಡ್ಕೊಳ್ಳುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ನೋಡಿ ನೋಡಿ, ಗೊನೆಗಳು ಹೇಗೆ ಗೊಂಚಲು ಗೊಂಚಲಾಗಿ ಯಾವ ರೀತಿ ತುಂಬಿ ಬಂದಿವೆ ನೋಡಿ ಸ್ನೇಹಿತರೆ. ಆ ತುದಿಯೆಲ್ಲ ಕಟಾವು ಮಾಡಿಬಿಟ್ಟಿದ್ರು ಕೂಡ ಉಳಿಕೆ ರೆಂಬೆಗಳಲ್ಲಿ ಕಾಣಿಸ್ತಾ ಇರ್ತಕ್ಕಂಥವು ಇವು. ಮುಂದಿನ ವರ್ಷದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರ್ತವೆ ನೋಡಿ ಸ್ನೇಹಿತರೆ. ಅಲ್ಲಿ ಕೈಲಿ ಹಿಡಿದು ತೋರಿಸ್ತಾ ಇದ್ದಾರೆ, ನಮ್ಮ ಹುಡುಗನೇ ತೋರಿಸ್ತಾ ಇರೋನು. ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ. ಇವು 4 ವರ್ಷದ ನಾಟಿ ಗಿಡಗಳಿವು. ನಾಟಿ ಗಿಡಗಳು 4 ವರ್ಷ ಆಗಿದೆ. ಮುಂದಿನ ವರ್ಷದಿಂದ ತುಂಬ ಚೆನ್ನಾಗಿ ಬರ್ತವೆ ನೋಡಿ ಸ್ನೇಹಿತರೆ. ಮೇಲೆ ಹೊಟ್ಟೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ರೆಂಬೆ ಎಲ್ಲ ಕಡ್ಸಾಕ್ಬಿಟ್ಟೆ, ತುದಿಯೆಲ್ಲ ಕಡ್ಸಾಕ್ಬಿಟ್ಟಿದ್ದೀನಿ. ಏನಿದ್ರು ಛತ್ರಿ ಆಕಾರದಲ್ಲಿ ಕವಡೊಡ್ಕೋಬೇಕು, ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಹೇಗೆ ಕಾಣ್ತಾವೆ ನೋಡಿ, ಕಾಯಿಗಳು ಗೊಂಚು ಗೊಂಚಲಾಗಿ ಹೇಗೆ ಕಾಣಿಸ್ತವೆ. ಅದಕ್ಕೋಸ್ಕರ ನಾನು ಇನ್ನೂ ಚೆನ್ನಾಗಿ ಬರಬೇಕು ಅಂತಲೇ ನಾನು ಈಗ ರಾಸಾಯನಿಕ ಕೃಷಿ ಬಿಟ್ಟು ಆರ್ಗ್ಯಾನಿಕ್ ಸಾವಯವ ಕೃಷಿಗೆ ಇಳಿದಿದ್ದೀನಿ. ಜೊತೆಗೆ ಈಗೆಲ್ಲ ಗೋಡು ಮಣ್ಣುಗಳನ್ನ ಹಾಕಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಕೂಡ ಈ ರೀತಿ ಗೋಡು ಮಣ್ಣು ಹಾಕಿಸಿ, ತುಂಬ ಒಳ್ಳೆಯದಾಗುತ್ತೆ ಬೆಳೆಗಳಿಗೆ. ಇಷ್ಟನ್ನು ಹೇಳಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.